ಮನುಷ್ಯನೇ ಆಗಿರಲ್ಲ, ಹುಷಾರ್.
ಆಯ್ತು ಆಯ್ತು ಸಾಕರ್ರೆ.
ಏನಪ್ಪ ಈ ಮಳೆನೇ ಹೋಯ್ತು?
ಈಗ ಒಂದು ಅದ ಮಳೆ ಬಿದ್ದರೆ ಬೆಳೆ ಚೆನ್ನಾಗಿ ಬರೋದು. ಸಾಲ ಮಾಡಿ ಬೆಳೆ ಹಾಕಿದ್ರೆ ಮಳೆನೇ ಬರ್ಲಿಲ್ಲ, ಸಾಲ ಹೆಂಗಪ್ಪ ತೀರ್ಸೋದು?
ಏ ಗೋಪಾಲ, ಸಾಲ ತಗೊಳಕಾಗುತ್ತೆ, ತೀರ್ಸಕ್ಕಾಗಲ್ಲೇನೋ? ಇಷ್ಟು ದಿನ ಆಯ್ತು, ಬಡ್ಡಿನೂ ಇಲ್ಲ, ಅಸ್ಲು ಇಲ್ಲ.
ಸಕ್ಕರೆ, ಈ ವರ್ಷ ಮಳೆನೂ ಇಲ್ಲ, ಬೆಳೆನೂ ಇಲ್ಲ. ಮಳೆ ಬರುತ್ತೆ, ಬೆಳೆನೂ ಆಗುತ್ತೆ ಸಕ್ಕರೆ. ಆದಷ್ಟು ಬೇಗ ನಿಮ್ ಸಾಲ ತೀರ್ಸ್ಬಿಡ್ತೀನಿ.
ಮಳೆ ಬಿದ್ದಂಗೆ ನಿನ್ ಸಾಲ ತೀರ್ಸ್ದಂಗೆ. ಸಾಲ ತಗೊಳ್ಳುವಾಗ ಇರೋ ಕಾಳಜಿ ನಿನಗೆ ತೀರ್ಸೋವಾಗ ಇರಲ್ಲ. ನಿನಗೆ ಆಸ್ತಿ ವಜಾ ಮಾಡ್ಕೊಂಡ್ರೇನೆ ಬುದ್ಧಿ ಬರೋದು, ಬಡ್ಡಿ ನನ್ನ ಮಗನೇ.
ಬೇಡ ಸಾಕರ್ರೆ, ಹಂಗ್ ಮಾಡ್ಬೇಡ್ರಿ. ನನ್ಗೆ, ನನ್ನ ಹೆಂಡತಿ ಮಕ್ಕಳಿಗೆ ಜೀವನಕ್ಕೆ ಜೀವಕ್ಕೆ ಆಧಾರವಾಗಿರೋದು ಒಂದೇ ಭೂಮಿ. ಕಿತ್ಕೋಬೇಡಿ ಸಾಕರ್ರೆ, ಕಿತ್ಕೋಬೇಡಿ. ನಮ್ಮಂತವರಿಗೆ ಮಳೆನೇ ಆಧಾರ. ಮಳೆ ಇಲ್ಲ ಅಂದ್ರೆ ಭೂಮಿಗೆ ಭಾರ. ಭೂಮಿನ ನಂಬಿ ಆಕಾಶ ನೋಡ್ತಾ ಬದುಕೋ ನಾವು ಮಳೆ ಬರ್ಲಿಲ್ಲ ಅಂದ್ರೆ ಮಣ್ ಪಾಲಾಗ್ ಹೋಗ್ತೀವಿ. ಈಗ ಸಾವೇ ನಮ್ಮ ಗತಿ.
ನಮ್ಮ ದೇಶದ ಬೆನ್ನೆಲುಬು ಅನ್ನದಾತರಾಗಿರುವ ರೈತರು ಭೂಮಿ ತಾಯಿಯನ್ನು ಆಧಾರವಾಗಿಟ್ಟುಕೊಂಡು ಕೃಷಿಯನ್ನು ಮಾಡಿ ಕೆಲವೊಮ್ಮೆ ಮಳೆ ಬರದೆ, ಬಿತ್ತ ಬೆಳೆ ಫಸಲು ಕೊಡದೆ ಸಾಲಗಾರನಾಗುತ್ತಾನೆ. ಇದರಿಂದ ಸಾಲ ತೀರಿಸಲಾಗದೆ ಪ್ರಾಣ ಕಳೆದುಕೊಳ್ಳುವ ಮಟ್ಟಕ್ಕೆ ಹೋಗುತ್ತಿದ್ದಾರೆ.
ತರಕಾರಿ ಅಮ್ಮೋ ತರಕಾರಿ, ತರಕಾರಿ ಅಮ್ಮೋ ತರಕಾರಿ. ಒಂದು ಕಟ್ಟು ಸೊಪ್ಪು 30 ರೂಪಾಯಿ, ಕೆಜಿ ಟೊಮೆಟೊ 50 ರೂಪಾಯಿ, ಕೆಜಿ ಆಲೂಗಡ್ಡೆ 30 ರೂಪಾಯಿ. ತರಕಾರಿ ಅಮ್ಮೋ ತರಕಾರಿ.
ಸೊಪ್ಪು ಹೆಂಗಪ್ಪ?
ಒಂದು ಕಟ್ಟು ಸೊಪ್ಪು 30 ರೂಪಾಯಿ, ಫ್ರೆಶ್ ಆಗಿದೆ, ತಗೊಳ್ಳೋಣ.
10 ರೂಪಾಯಿ ಮಾಡ್ಕೊಂಡು ಕೊಡಪ್ಪ, ಬರುತ್ತೆ.
ಇಲ್ಲಣ್ಣ, ಆಗಲ್ಲ, ನಮಗೇನು ಗಿಟ್ಟಲ್ಲ. ಕೂಲಿ ಗೊಬ್ಬರ ಎಲ್ಲ ಲೆಕ್ಕ ಹಾಕಣ.
ಸರಿ ಅಣ್ಣ, ನಾನು ಬೇರೆ ಕಡೆ ತಗೊಂತೀನಿ ಬಿಡಿ.
ಈ ಕಡೆ ದಡವ, ಈ ಕಡೆ ಚಿಕ್ಕ ದಡವ, ದಡವ ದಾಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ. ಕಡಲೆಕಾಯಿ ಬೀಜ ರುಚಿಗೆ ಹಾಕ್ತಿರು ಉಪ್ಪು, ನೀವು ತಿಂದೆ ಹೋದ್ರೆ ತಪ್ಪು.
ಎಲ್ಲ ಮಗ ಇದು ಹೊಸ ಫೋನು?
ಹೌದಮ್ಮ, ಐಫೋನ್ 16 ಪ್ರೋ ಮ್ಯಾಕ್ಸ್.
ಹೌದು, ಎಷ್ಟು ಕೊಟ್ಟೆ?
1,50,000 ಮದರ್ ಇಂಡಿಯಾ.
ಓ, ಅದ್ರಲ್ಲಿ ಅಂತದ್ದು ಏನೈತೆ?
ಏ, ನಿಂಗೆ ಗೊತ್ತು? ಕೆಲಸ ನೋಡ್ಕೋ ಹೋಗು.
ಹೋಗ್ಲಿ, ಉಪ್ಸಾರು ಮುದ್ದೆ ಮಾಡಿದ್ದೆ, ಉಣ್ಣು
ಏ ಹೋಗಮಯ, ತಿಂತ ದಿನ ಮುದ್ದೆ ಸಾರು. ನಾನು ಐಫೋನಲ್ಲಿ ಆರ್ಡರ್ ಮಾಡ್ತೀನಿ.
ಮಗ, ಫೋನಲ್ಲಿ ಊಟನೂ ಬರ್ತದ?
ಆನ್ಲೈನಲ್ಲಿ ಆರ್ಡರ್ ಮಾಡಿದ್ರೆ ಊಟನೇ ಅಲ್ಲ, ಎಲ್ಲವೂ ಬರ್ತದೆ.
ಸರಿ, ಏನಾದ್ರೂ ಮಾಡ್ಕೋ, ಈ ಕಾಲೇಜ್ ಮಕ್ಳು ಮಾತೇ ಕೇಳಲ್ಲ.
ಏನ್ ಆರ್ಡರ್ ಮಾಡಲಿ? ಒಂದು ಪ್ಲೇಟ್ ಪಿಜ್ಜಾ, ಒಂದು ಪ್ಲೇಟ್ ಬರ್ಗರು, ಇವತ್ತಿಂದಕ್ಕೆ ಸಾಕು. Order is ready.
Excuse me sir, your order is ready.
How much?
Sir, 1250.
Take 1500.
Sir, change?
Change keep it yourself.
Thank you sir. ಇನ್ನು ಇತ್ತೀಚಿನ ದಿನಗಳಲ್ಲಿ ನಾವು ನೋಡುತ್ತಿರುವುದು ವಿದ್ಯಾವಂತ ಜನರೇ ಕೂಲ್ ಡ್ರಿಂಕ್ಸ್, ಪಿಜ್ಜಾ, ಬರ್ಗರ್ ಈ ರೀತಿಯಾದ ತಿಂಡಿಗಳನ್ನು ಕೇಳಿದಷ್ಟು ಹಣ ನೀಡಿ ಖರೀದಿಸುತ್ತೇವೆ. ಆನ್ಲೈನ್ ಬುಕ್ ಮಾಡಿ ಮನೆ ಬಾಗಿಲಿಗೆ ತರಿಸಿಕೊಳ್ಳುತ್ತಿದ್ದೇವೆ. ಅವರಿಗೆ ಟಿಪ್ಸ್ ರೂಪದಲ್ಲಿ ಎಕ್ಸ್ಟ್ರಾ ಹಣವನ್ನು ನೀಡುತ್ತಿದ್ದೇವೆ. ಅದೇ ರಸ್ತೆ ಬದಿಯಲ್ಲಿ ಮಾರುವ ಸೊಪ್ಪು, ತರಕಾರಿಗಳು, ಹಣ್ಣುಗಳು ಮತ್ತು ಎಳನೀರಿಗೆ ಬಾರ್ಗೇನ್ ಮಾಡುತ್ತಿದ್ದೇವೆ.
ಏನಪ್ಪ ಚೀಲದಲ್ಲಿರೋದು?
ಬೀನ್ಸ್ ಸ್ವಾಮಿ.
ಕೆಜಿ ಹೆಂಗಪ್ಪ?
ಕೆಜಿ 50 ರೂಪಾಯಿ ಸ್ವಾಮಿ.
ಹೋಗಪ್ಪ, ಯಾರು ತಗೊಂತಾರೆ ಕೆಜಿಗೆ 50 ರೂಪಾಯಿ ಅಂದ್ರೆ? ಈ ಸಲ ಫಸಲು ತುಂಬಾ ಬಂದಿದೆ. ನೀನು 2 ದಿನ ಇಟ್ಕೊಂಡ್ ಮಾಡ್ತೀನಿ ಅಂದ್ರೆ ಯಾರು ತಗೊಳ್ಳಲ್ಲ.
ಹೌದು, ಇವಾಗ ಏನಪ್ಪ ಮಾಡ್ಲಿ?
ನನಗೆ ಕೊಟ್ಬಿಡು, ಒಟ್ಟಿಗೆ ಚೀಲ 200 ರೂಪಾಯಿ ಕೊಡ್ತೀನಿ.
ಆಗಲ್ಲ ಸ್ವಾಮಿ.
ಇಲ್ಲಿ ಕೊಡಪ್ಪ, ಬರುತ್ತೆ.
ತಗೊಳ್ಳಿ ಸ್ವಾಮಿ. ನಾನು ದೂರದ ಹಳ್ಳಿಯಿಂದ ಬಂದಿದ್ದೀನಿ, ತಡ ಆದ್ರೆ ಊರಿಗೆ ಬಸ್ ಇಲ್ಲ. ನಾನು ಹೊರಡ್ತೀನಿ ಸ್ವಾಮಿ.
ಇವತ್ತು ಹೆಂಗೋ 500 ರೂಪಾಯಿ 600 ರೂಪಾಯಿ ಲಾಭ ಮಾಡ್ಕೊಂಡೆ ಹೋಗ್ಬೇಕಪ್ಪ. ತಗೊಳಪ್ಪ, ಇವತ್ತು ಫ್ರೆಶ್ ಬೀನ್ಸ್ ಬಂದಿದೆ, ಕೆಜಿಗೆ 50 ರೂಪಾಯಿ ಮಾಡ್ಕೊಂಡ್ ತಗೋಪ್ಪ.
ಅಲ್ಲ ಸ್ವಾಮಿ, ಯಾವಾಗ್ಲೂ ತಗೊಂತೀವಿ, ಇಷ್ಟೊಂದು ಹೇಳ್ತೀರಾ?
ಸರಿ, ಕೆಜಿ 40 ರೂಪಾಯಿ ಮಾಡ್ಕೊಂಡ್ ತಗೋಪ್ಪ.
ಎಷ್ಟು ಕೆಜಿ ಐತೆ?
20 ಕೆಜಿ ಐತೆ.
20 ಕೆಜಿನ? ಹ್ಞೂ, ತಗೊಳ್ಳಿ 800 ರೂಪಾಯಿ.
ಇವತ್ತು ಹೆಂಗೋ 500 ರೂಪಾಯಿ ಲಾಭ ಬಂತಪ್ಪ.
ಇನ್ನೊಂದು ಕಡೆ ಮಳೆ ಬಂತು, ಫಸಲು ಬಂತು, ಅದನ್ನು ಮಾರುಕಟ್ಟೆ, ಚಿಕ್ಕ ಚಿಕ್ಕ ಸಂತೆಗಳಲ್ಲಿ ಮಾರಿಕೊಂಡು ಎಷ್ಟೋ ರೈತರು ಜೀವನ ಸಾಗಿಸುತ್ತಿದ್ದಾರೆ. ಇಂತಹ ಸಂದರ್ಭಗಳಲ್ಲಿ ಮಧ್ಯವರ್ತಿಗಳು ರೈತರಿಗೆ ಬೆಲೆ ಸಿಗದೆ ಇರುವಂತಹ ವಾತಾವರಣವನ್ನು ಸೃಷ್ಟಿಸಿ ದಲ್ಲಾಳಿಗಳು ಲಾಭ ಗಿಟ್ಟಿಸಿಕೊಳ್ಳುತ್ತಿದ್ದಾರೆ. ಈ ರೀತಿಯಾಗಿ ರೈತರಿಗೆ ಮೋಸ ಮಾಡುತ್ತಿದ್ದಾರೆ.
ನಾವು ನಿಜವಾಗಲೂ ರೈತರಿಗೆ ಸಹಾಯ ಮಾಡುವ ಮನಸ್ಸಿದ್ದರೆ ದಯವಿಟ್ಟು ರೈತರ ಬಳಿ ನೇರವಾಗಿ ಖರೀದಿ ಮಾಡಬೇಕು. ಈ ರೀತಿಯ ಸಂತೆಗಳಿಂದ ರೈತರಿಗೆ ಸ್ವಲ್ಪವಾದರೂ ಆರ್ಥಿಕವಾಗಿ ಸಹಾಯವಾದಂತೆ ಆಗುತ್ತದೆ. 3G, 4G, 5G ಇದೆಲ್ಲ ಯಾವ ಕಂಪನಿ ಬೇಕಾದರೂ ಕೊಡ್ತಾವೆ. ಆದರೆ ಹೊಟ್ಟೆಗೆ ಗಂಜಿ ಬೇಕಾದರೆ ನಮ್ಮ ರೈತರಿಂದ ಮಾತ್ರ ಸಾಧ್ಯ.
ಎದೆಗೆ ಬಿದ್ದ ಅಕ್ಷರ, ಭೂಮಿಗೆ ಬಿದ್ದ ಬೀಜ ಎಂದಾದರೂ ಒಂದು ದಿನ ಫಲ ಕೊಟ್ಟೇ ಕೊಡುತ್ತದೆ. ಆದ್ದರಿಂದ ರೈತರ ಆಗಲಿ ವಿದ್ಯಾರ್ಥಿಗಳೇ ಆಗಲಿ ಆತ್ಮವಿಶ್ವಾಸ ಕಳೆದುಕೊಳ್ಳದೆ ತಮ್ಮ ಗುರಿಯನ್ನು ಸಾಧಿಸಬೇಕು. ಪ್ರಪಂಚದಲ್ಲಿ ಕಣ್ಣೀರು ಹನಿಗಿಂತ ಬೆವರು ಹನಿ ಶ್ರೇಷ್ಠ. ಪ್ರಪಂಚದಲ್ಲಿ ಕಣ್ಣೀರು ಹನಿಗಿಂತ ಬೆವರು ಹನಿ ಶ್ರೇಷ್ಠ.
ಜಗತ್ತು ಎಷ್ಟೇ ತಂತ್ರಜ್ಞಾನ ಹೊಂದಿದರೂ ಅನ್ನವನ್ನು ಆನ್ಲೈನ್ನಲ್ಲಿ ಬೆಳೆಯಲಾಗುವುದಿಲ್ಲ. ರೈತನ ಬೆವರಿನಿಂದ ಮಾತ್ರ ಸಾಧ್ಯ. ರೈತರೇ ದೇಶದ ಸಮೃದ್ಧಿಯ ರೂವಾರಿ. Thank you. Jai Shri Gurudev.